Hi guys, welcome back to Prasannadhanush YouTube channel. Guys, ಸ್ವರ್ಗನೇ ಇರಲಿ ಅಥವಾ ನರ್ಕನೇ ಇರಲಿ, ಬಿಗ್ ಬಾಸ್ ಅಂತ ಅಂದಮೇಲೆ ಎಲಿಮಿನೇಷನ್ ಇಲ್ಲ ಅಂತಂದ್ರೆ ಅದು ಬಿಗ್ ಬಾಸೇ ಅಲ್ಲ ಅಂತಾನೆ ಹೇಳ್ಬೋದು.
ಸೊ ಆಕ್ಚುಲಿ ಸ್ವರ್ಗ ಆಗಿರ್ಲಿ ನರಕ ಆಗಿರ್ಲಿ, ಅದಕ್ಕೆ ಮೇಲೊಬ್ಬ ಇಂದ್ರ ಇದ್ದೇ ಇರ್ತಾನೆ. ಸೊ ಅದು ನಮ್ಮ kiccha ಬಾಸ್ ಅವರು ಇವತ್ತು ಬರ್ತಾರೆ ಕಿಚ್ಚನ ಪಂಚಾಯಿತಿಯೊಂದಿಗೆ. ಸೊ ಗೈಸ್, ನಿಮ್ಗೆ ಯಾರು ಲೈಕ್ ಕಿಚ್ಚನ ಪಂಚಾಯಿತಿಲಿ ನಿಮ್ಗೆ ಯಾರು ಇವತ್ತು ಸಖತ್ತಾಗಿ ಬೆಂಡೆತ್ತಿಸ್ಕೊಂತಾರೆ ಅಂತ ಅನ್ಸುತ್ತೆ, ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸೊ ನಮ್ಮ ಮೈಂಡಲ್ಲಿ ಒಂದಿದೆ, <laughs> ಅದು ಸದ್ಯಕ್ಕೆ ಬೇಡ ಹೇಳಿದ್ರೆ ಏನಾಗುತ್ತೆ ಗೊತ್ತಾ, ತುಂಬಾ ಜನಕ್ಕೆ ಅದು ವಿಮರ್ಶೆ ಆಗುತ್ತೆ, ನಾನು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೀನಿ ಇವ್ರಿಗೆ ಸಪೋರ್ಟ್ ಮಾಡ್ತಾ ಇದೀನಿ ಅಂತ. So to be honest guys, ನಾನು ಒಂದು ಎಪಿಸೋಡ್ ನ ಫುಲ್ ಆಗಿ ನೋಡ್ತೀನಿ. ಫುಲ್ ಆಗಿ ನೋಡಿದ್ಮೇಲೆ ಯಾರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರು ಪರ್ಫಾರ್ಮೆನ್ಸ್ ಬೇಸಿದ ಮೇಲೆ ನಾನು ಅವ್ರನ್ನ ಹೊಗಳ್ತೀನಿ ಹೊರತು ಬೇರೆ ಏನು ಪರ್ಸನಲ್ ಆಗಿ ಅವ್ರನ್ನ ಸಪೋರ್ಟ್ ಮಾಡ್ತಾ ಇದೀನಿ ಇವ್ರನ್ನ ಸಪೋರ್ಟ್ ಮಾಡ್ತಾ ಇದೀನಿ ಅಂತ ಖಂಡಿತವಾಗ್ಲೂ ಏನೂ ಇಲ್ಲ. ಸೊ ಎಸ್, ಸೊ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ಒಂದು ವಾರ ಫುಲ್ ಕಳೆದೋಗಿದೆ. ಇವತ್ತು ಶನಿವಾರ. ಸೊ kiccha Sudeep ಸರ್ ಬರ್ತಾರೆ ಅಂಡ್ ಅವ್ರದ್ದು ಒಂದು ವಿಮರ್ಶೆ ಇರುತ್ತಲ್ಲ, ಅವರು ಕೂಡ ಎಪಿಸೋಡ್ಸ್ ಗಳನ್ನ ನೋಡಿರ್ತಾರೆ. ನೋಡಿ ಯಾರ್ಯಾರು ಯಾವ ರೀತಿ ಆಡ್ತಾ ಇದ್ದಾರೆ ಅನ್ನೋದನ್ನ ಒಂದು ಅನಾಲಿಸಿಸ್ ನ ಇಟ್ಕೊಂಡು ಇವತ್ತು ಸಖತ್ತಾಗಿ ಟಾಂಗ್ ಕೊಡ್ತಾರೆ ಅಂತ ಅನ್ಕೊಂಡಿದೀವಿ.
ಎಸ್, ಅಂಡ್ ಗೈಸ್, ಇದ್ರದ್ದೆಲ್ಲ ಡಿಸ್ಕಷನ್ ಮಾಡೋಣ. ಸೊ ನಮ್ಮ ಚಾನಲ್ ಇನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದೊಡ್ಡ ಲೈಕ್ ಮಾಡೋದನ್ನ ಮರಿಬೇಡಿ.
ಎಸ್, ಸೊ ಗೈಸ್, ನಿಮ್ಗೆ ಗೊತ್ತಿರೋ ಹಾಗೆ ನಿನ್ನೆ ಏನು ಎಪಿಸೋಡ್ಸ್ಗಳು ನಡೀತು ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಆಗಿ ರಿವ್ಯೂನ ಆಮೇಲೆ ಮಾಡ್ತೀವಿ. ಸೊ ಈಗ ಮೊದಲನೇದಾಗಿ ಇವತ್ತಿನ ಪ್ರೋಮೋ ಬಗ್ಗೆ ಮಾತಾಡ್ಲಿಕ್ಕೆ ಹೋಗೋಣ. ಸೊ ಇವತ್ತಿನ ಪ್ರೋಮೋದಲ್ಲಿ ಹೆಚ್ಚಾಗಿ ಏನಿಲ್ಲ.
ಎಸ್,
ಸೊ ಕಳೆದ 4 ದಿನಗಳಿಂದ ಏನು ನಡೀತೋ ಅದನ್ನ ಒಂದು ಹೈಲೈಟ್ ಮಾಡಿ ಹಾಕಿದ್ದಾರೆ. ಸೊ ಒಂದು ಕಡೆ chaitrakundapur ಅವ್ರು ಬಂದು ಹೇಳಿದ್ರು ಏನಂತ ಅಂತಂದ್ರೆ, ನಾನು ಇಲ್ಲಿ ಬಂದಿರೋದು ಪ್ರೂವ್ ಮಾಡ್ಕೊಳ್ಳಿಕ್ಕೆ, ನನಗೆ ಎಸ್ ನಾನು ಪ್ರೂವ್ ಮಾಡ್ಕೊಳ್ಳಿಕ್ಕೆ ಬಂದಿದ್ದೀನಿ ಅಂತ ಒಂದು ವಾಯ್ಸ್ ಬರುತ್ತೆ.
ನನ್ನನ್ನು ನಾನು ಪ್ರೂವ್ ಮಾಡ್ಕೊಳ್ಳೋದಕ್ಕೆ.
ಅಂಡ್ ನಿಮ್ಗೆ ಗೊತ್ತಿರೋ ಹಾಗೆ ಈ ವಾರ ಫುಲ್ ಹೈ ಡ್ರಾಮಾ. ಅಂಡ್ ಇವರು ಅದನ್ನೇ ಕೂಡ ನಮ್ಮ ಕಲರ್ಸ್ ಕನ್ನಡದವರು ಅದೇ ಕ್ಯಾಪ್ಷನ್ ಅಲ್ಲಿ ಹಾಕಿದ್ದಾರೆ, ಹೈ ಡ್ರಾಮಾದ ಎಪಿಸೋಡ್ಸ್ಗಳು ಇವತ್ತು ಕಿಚ್ಚನ ಪಂಚಾಯಿತಿಲಿ ಏನಾಗುತ್ತೆ ನೋಡಿ ಅಂತ ಅನ್ನೋದೊಂದು ಕ್ಯಾಪ್ಷನ್ ಕೊಟ್ಟು ಹಾಕಿದ್ದಾರೆ ಅಂತ ಅನ್ಕೊಂತೀನಿ. ಸೊ ಅಂಡ್ ಇನ್ನೊಂದೇನಪ್ಪಾ ಅಂತಂದ್ರೆ, ಮೇನ್ ಥಿಂಗ್ ನಾವು ಅಬ್ಸರ್ವ್ ಮಾಡ್ಬೇಕಾಗಿರೋದು ಇವತ್ತಿನ ಎಪಿಸೋಡ್ ಅಲ್ಲಿ hamsa ಅವರು ಆಲ್ರೆಡಿ ಸೇಫ್ ಆಗಿದ್ದಾರೆ.
ಎಸ್,
<laughs> ಅದು ನಿನ್ನೆ ಎಪಿಸೋಡ್ ನೋಡಿರೋರು ಗೊತ್ತಿರುತ್ತೆ ಆಕ್ಚುಲಿ.
ಯಪ್ಪ, ನಾನು ಹೌದು, ಸೇಫ್ ಆಗ್ತಾರೆ ಅಂತಾನೆ ಅನ್ಕೊಂಡಿರ್ಲಿಲ್ಲ. ranjith ಅವರು ತುಂಬಾನೇ ಕಷ್ಟಪಟ್ಟು ಟಾಸ್ಕ್ ನ ಗೆದ್ಕೊಟ್ಟಿದ್ದಾರೆ. ಸೊ hamsa ಅವರು ಕೊನೆಗೆ ಹೆಂಗೋ ಎಲಿಮಿನೇಷನ್ ಇಂದ ಪಾರಾಗ್ಬಿಟ್ಟು ಕ್ಯಾಪ್ಟನ್ಸಿ ಆಗಿದ್ದಾರೆ.
ಅದು ಒಂದು ಡೌಟ್ ಇತ್ತು ಗುರು ನನಗೆ ಆಕ್ಚುಲಿ. ಏನ್ ಗೊತ್ತಾ ಗೈಸ್, ನಾನು trivikram ಅವ್ರನ್ನ ತಗೊಂತಾರೆ ಅಂತ ಅನ್ಕೊಂಡಿದ್ದೆ ಆಕ್ಚುಲಿ, ಯಾರು ranjith ಅವರು. ಇಲ್ಲ ಅಂದ್ರೆ ಅಟ್ಲೀಸ್ಟ್ trivikram ಆಗಿಲ್ಲ ಅಂತಂದ್ರೆ ಐಶ್ವರ್ಯ ಅವ್ರು, ಯಾಕಂದ್ರೆ ನಿಮ್ಗೆ ಗೊತ್ತಿರೋ ಸ್ವಲ್ಪ ನಡೆಸ್ತಾ ಇದ್ರು ಲವ್ ಟ್ರಯಾಂಗಲ್, ಅದು ತಗೊಂತಾರೆ ಅಂತ ಅನ್ಕೊಂಡೆ. ಬಟ್
ನಮ್ಮ ಪ್ರಕಾರ ಏನ್ ಗೊತ್ತಾ ಗೈಸ್, ಯಾಕೆ trivikram ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿಲ್ಲ ranjith ಅವರು ಅಂತಂದ್ರೆ, ಸೊ ranjith ಅವ್ರಿಗೆ trivikram ಅವರೇ ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟ್. ಸೊ ಅವ್ರನ್ನ ಮುಂದೆ ದಿನ ಬೀಟ್ ಮಾಡೋದ್ ಕಷ್ಟ ಇದೆ. ಹೆಂಗಾದ್ರೂ ಮಾಡಿ ಈ ವಾರ ಎಲಿಮಿನೇಟ್ ಆಗ್ಬಿಟ್ರೆ ಅವರು, ಸೊ ನನಗೆ ಈಸಿ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ hamsa ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡ್ರು.
ಇಲ್ಲ ಆಕ್ಚುಲಿ ಇದನ್ನು ನಾನು ಸ್ವಲ್ಪ ನಿನ್ನೆ ಡಿಸ್ಕಷನ್ ಮಾಡ್ತಾ ಇದ್ವಿ ಏನಕ್ಕೆ ತಗೊಂಡಿಲ್ಲ ಅಂತ. ನನ್ನ ಆನ್ಸರೇ ಡಿಫ್ರೆಂಟ್ ಆಗಿದೆ, ಇವನ್ ಆನ್ಸರ್ ಡಿಫ್ರೆಂಟ್ ಆಗಿದೆ, ಇವನ್ ಆನ್ಸರ್ ಡಿಫ್ರೆಂಟ್ ಆಗಿದೆ.
ಇಲ್ಲ, ಇದು ನನ್ನ ಆನ್ಸರ್.
ಬಟ್ ನನಗೆ ಗೊತ್ತಿಲ್ಲ ಇದು ಇವ್ನು ಹೇಳಿದ್ ಕರೆಕ್ಟ್ ಆಗಿರ್ಬೋದಾ ಸರಿ ಇಲ್ಲ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ನನ್ನ ಪ್ರಕಾರ ನನಗೆ trivikram ಅವರು ತಗೊಂಬೋದಾಗಿತ್ತು ಏನೋ ಆಸ್ ಅ ಫ್ರೆಂಡ್ ಆಗಿ, ಯಾಕಂದ್ರೆ ತುಂಬಾ ಚೆನ್ನಾಗಿ ಗೊತ್ತು, ಆಲ್ರೆಡಿ ಹೊಗಳಿದ್ದಾರೆ ಆಕ್ಚುಲಿ ಅವರು trivikram ಅವರು.
ಇಲ್ಲಿ ಗೇಮ್ ಅಂತ ಬಂದ ಮೇಲೆ ಫ್ರೆಂಡ್ಶಿಪ್ ಎಲ್ಲ ಇರಲ್ಲ ಅಮ್ಮ. ಲಾಸ್ಟ್ ಸೀಸನ್ ಅಲ್ಲೇ ನೋಡಿದ್ಯಲ್ಲ ನೀನು, ಈಗ ವಿನಯ್ ಅವರು ಮತ್ತೆ ಕಾರ್ತಿಕ್ ಅವರು ಎಷ್ಟು ಫ್ರೆಂಡ್ಶಿಪ್ ಆಚೆ ಕಡೆ ಇತ್ತು, ಒಳಗಡೆ ಬಂದ್ಮೇಲೆ ಎಲ್ಲ ಚೇಂಜ್ ಆಯ್ತಲ್ಲ.
ಗೇಮ್ ಅಲ್ಲ, ಕ್ಯಾಪ್ಟನ್ಸಿ ಅಲ್ಲ, ಇತ್ತು, ಸರಿ ಆಯ್ತು. ಏನು ಗೊತ್ತಾ, ಹೇಳ್ತೀನಿ ಕೇಳಿಸ್ಕೊ ಒಂದ್ ನಿಮಿಷ. ಇಲ್ಲಿ ಮೇನ್ ಆಗಿ ಬೇಕಾಗಿರೋದೇನು, ಕ್ಯಾಪ್ಟನ್ಸಿ ಟಾಸ್ಕ್ ಬರ್ತಾ ಇತ್ತು. ಸೊ ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದಾಗ ಒಬ್ಬ ಫ್ರೆಂಡ್ಗೆ ಕ್ಯಾಪ್ಟನ್ಸಿ, ಯಾಕಂದ್ರೆ ಇವ್ರಿಗೆ ಕ್ಯಾಪ್ಟನ್ಸಿ ಆಗೋ ಅರ್ಹತೆ ಇಲ್ಲ ಅಪ್ಪ, ನರಕದಲ್ಲಿದ್ದಾರೆ.
ಹೌದು.
ಒಬ್ಬ ಫ್ರೆಂಡ್ಗೆ ಆಕ್ಚುಲಿ ಮಾಡಿ ಒಂದು, ನೀನ್ ಹೋಗ್ ಮಗ, ನೀನ್ ಕ್ಯಾಪ್ಟನ್ಸಿ ಆಗೋ, ನಾನು ನೋಡ್ಕೊಂತೀನಿ, ನಾನು ಆ ಜಾಗದಲ್ಲಿ ಇದ್ರೆ ಮೇ ಬಿ ನಾನು ಪಕ್ಕ ಹೇಳ್ತಿಲ್ಲ, ನನ್ನ ಫ್ರೆಂಡ್ಗೆ ನಾನು ಹೆಲ್ಪ್ ಮಾಡ್ತಿದ್ದು.
ಇನ್ನೊಂದು ಗೊತ್ತಾ, ಇಲ್ಲಿ ಬಿಗ್ ಬಾಸ್ ಅವರು ಅಂತ ಹೇಳಿದ್ರು, ಏನಂತ ಹೇಳಿದ್ರು, ಲೈಕ್ ಕ್ಯಾಪ್ಟನ್ ಯಾರು ಆಗ್ತಾರೋ ಅವರು ಸ್ವರ್ಗದಿಂದ ನರಕಕ್ಕೂ ಕಳಿಸ್ಬೋದು, ನರಕದಿಂದ ಸ್ವರ್ಗಕ್ಕೂ ಕಳಿಸ್ಬೋದು ಅನ್ನೋ ಒಂದು ಇದ್ ಕೊಟ್ಟಿರ್ತಾರೆ. ಆ ಉದ್ದೇಶದ ಮೇಲೆ ಅವನು hamsa ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದವರು. ಸೊ ಈಗ hamsa ಅವ್ರು ಹೇಳಕ್ಕಾಗಲ್ಲ, ನರಕದ
ಇಲ್ಲ, trivikram ಗೆದ್ದಿದ್ರೆ trivikram ಕರ್ಕೊಂತಿದ್ರಲ್ಲ, ಬಾ ಮಗ ranjith, ನೀನ್ ನನ್ನ ನರಕಕ್ ಬಾ, ಸ್ವರ್ಗಕ್ ಬಾ ಅಂತ ಕರ್ದಿರೋರು.
ಹೇಳಕ್ಕಾಗಲ್ಲ, ಅವ್ರು ಉಲ್ಟಾ ಹೊಡೆದಿದ್ರೆ ಅವಾಗ ಗೆದ್ದ ಮೇಲೆ ಕ್ಯಾಪ್ಟನ್ ಆದ್ಮೇಲೆ ಉಲ್ಟಾ ಹೊಡೆದ್ಬಿಟ್ರೆ
ಇಲ್ಲ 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 ಇಲ್ಲ, ಯಾಕಂದ್ರೆ ಫ್ರೆಂಡ್ಶಿಪ್ ಅಲ್ಲಿ ನನ್ನ ಪ್ರಕಾರ, ಯಾಕಂದ್ರೆ ತುಂಬಾ ದಿನದಿಂದ ನೋಡಿರೋರು, ಆಚೆ ಕಡೆ ಇರೋರು ಯಾರು ಉಲ್ಟಾ ಹೊಡಿಯಲ್ಲ. ಸದ್ಯಕ್ಕೆ ಒಂದ್ ವೀಕ್ ಮಟ್ಟಿಗೆ ನಾನು ಹೇಳ್ತಾ ಇರೋದು.
ಏನ್ ಗೊತ್ತಾ, ಈಗ ಸ್ಟೇಜ್ ಮೇಲೆ ಇತ್ಕೊಂಡೇನೆ ಲೈಕ್ ಅವರು ಸ್ಟ್ರಾಂಗ್ ಕಂಟೆಸ್ಟೆಂಟ್, ನೀವು ಒಂದ್ 2 ವಾರ ಇರ್ತಾರೆ ಅಂತ ಅವ್ರು ranjith ಅವ್ರು ಹೇಳಿದ್ರು.
ಫೈನಲ್ ಬಂದಾಗ ಏನಾಗುತ್ತೋ
ಸೊ trivikram ಅವರು ಅವನೊಂದು 3 ವಾರ ಇರ್ತಾರೆ ಅಂತ ಅಲ್ಲಲ್ಲೇ ಕಿತ್ತಾಡ್ತಾ ಇದ್ರು ಸ್ಟೇಜ್ ಮೇಲೆ, Bigg Boss grand opening stage ಮೇಲೆ ಕಿತ್ತಾಡ್ತಾ ಇದ್ರು.
That is ಸುಮ್ನೆ ಅದು ಮಾತಿಗಷ್ಟೇ. ಅದು ಆಕ್ಚುಲಿ ಕಿತ್ಲಾಡ್ತಿದ್ದು ಅವ್ರವರೆಲ್ಲ, ಇವ್ರು ಯಾರದು ಶಿಶಿರು ಮತ್ತೆ trivikram ಇದ್ ಮಾಡ್ತಿದ್ದಷ್ಟೇ ಹೇಳಿದ್ರ.
ranjith ಅವರು ಹೇಳಿದ್ರು.
Okay, whatever it is, but still ನನಗೆ ನನ್ನ ಪ್ರಕಾರ ನಿನ್ನೆ ಐಶ್ವರ್ಯನ ಚೂಸ್ ಮಾಡೋದಾಯ್ತು, ಬಟ್ ಇವ್ರನ್ನ ಚೂಸ್ ಮಾಡೋದಾಯ್ತು.
ಹಾ
hamsa ಅವ್ರನ್ನ ಆಕ್ಚುಲಿ ನನಗೆ hamsa ಅವ್ರದ್ದು ಟು ಬಿ ಆನೆಸ್ಟ್ ನನಗೆ ಎಲ್ಲೂ ಅವರ ಪರ್ಫಾರ್ಮೆನ್ಸ್ ಕಾಣಿಸ್ತಾ ಇಲ್ಲ. ಅಂಡ್ ಮೋರ್ ಓವರ್ ಅವರೆಲ್ಲ ಇಂಟ್ರಾಕ್ಷನ್ ನಾನು ನೋಡ್ಲಿಲ್ಲ. ಆನೆಸ್ಟ್ ಆಗಿ ರಿವ್ಯೂ ಕೊಡ್ತಾ ಇದ್ದೀನಿ ಗೈಸ್. ನೀವೇನಾದ್ರು hamsa ಫ್ಯಾನ್ಸ್ ಇದ್ರೆ ದಯವಿಟ್ಟು ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ಗೆ ಅನ್ಸಿದ್ದು ನೀವು ಹೇಳ್ಬೋದು ಆಕ್ಚುಲಿ. ಸೊ ಒಂದು ವೀಕ್ ಅಲ್ಲಿ ನೀವು ನೋಡಿದಾಗ hamsa ಅವರ ಪಾತ್ರ ಎಲ್ಲೋ ಒಂದು ಕಡೆ ಮನೆಯಲ್ಲಿ ಅಷ್ಟೂ ಜನದಿತ್ತು ಗೊತ್ತಾ, ಕಮ್ಮಿ ಇತ್ತು ಅನ್ಸ್ತದೆ. ಅಂಡ್ ಮೋರ್ ಓವರ್ ಇಲ್ಲಿ ಬಿಗ್ ಬಾಸ್ ಅಲ್ಲಿ ಏನಪ್ಪಾ ಅಂತಂದ್ರೆ TRP ಬೇಕು, ಹೌದು, ಅದನ್ನ ಆಲ್ರೆಡಿ ನಮ್ಮ ಜಗದೀಶ್ ಸರ್ ಅವರು ಕೊಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ನಮ್ಮ ಮೇಡಮ್ ಅವರು, ಯಮುನಾ ಮೇಡಮ್ ಅವರು ಇದೆ ಅದು ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀವಿ.
ಆಕ್ಚುಲಿ ಜಗದೀಶ್ ಸರ್ ಬಗ್ಗೆ ತುಂಬಾ ಮಾತಾಡೋದಿದೆ, ನೆಕ್ಸ್ಟ್ ಅದಕ್ಕೆ ಸಪರೇಟ್ ಆಗಿ.
ಸೊ ಯಮುನಾ ಮೇಡಮ್ ಅವರು ಕೂಡ ಚೆನ್ನಾಗಿ ಎಲ್ಲ ಅಟ್ಲೀಸ್ಟ್ ಅವ್ರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿಲ್ಲ ಅಂತಂದ್ರೂ ಕೂಡ ಮಾತಾಡೋದ್ರಲ್ಲಾಗ್ಲಿ, ಒಂದು ಕಾಣಿಸ್ಕೊಳ್ತಾರದ್ರಲ್ಲಾಗ್ಲಿ, ಜನಗಳಿಗೆ ಏನ್ ಬೇಕು ಅಂತ ಕಾಣಿಸ್ಕೊಂತ ಇದ್ರೆ ಅಟ್ಲೀಸ್ಟ್ ನಮ್ಮ ಮೈಂಡ್ ಅಲ್ಲಿ ಉಳ್ಕೊಂಡಿರ್ತಾರೆ ಇವ್ರ ಹೆಸರುಗಳಾಗ್ಲಿ, ಇವ್ರು ನನಗೆ ಗೊತ್ತು ಅನ್ನೋ ತರ ಇರುತ್ತೆ. ಸೊ ಅವರು ಕೂಡ ಎಲ್ಲರೂ ಪರ್ಫಾರ್ಮೆನ್ಸ್ ಮಾಡ್ತಾ ಇದಾರೆ, ಎಲ್ಲರೂ ಕೂಡ ಒಂದೊಂದ್ ಕಡೆ ಕಾಣಿಸ್ಕೊಂತ ಇದಾರೆ. ಯಮುನಾ ಮೇಡಮ್ ಅವರು ಎಲ್ಲೋ ಒಂದ್ ಕಡೆ ವೀಕ್ ಆದ್ರು ಅಂತ ಸಾರಿ, ಯಮುನಾ ಮೇಡಮ್ ಅಲ್ಲ, ಸಾರಿ, hamsa ಮೇಡಮ್ ಅವರು ಎಲ್ಲೋ ಒಂದ್ ಕಡೆ ವೀಕ್ ಆದ್ರು ಅಂತ ಅನ್ಸುತ್ತೆ.
hamsa ಮೇಡಮ್
ಸೊ ನೋಡೋಣ, ಈ ವೀಕ್ ಅಲ್ಲಿ ಆಲ್ರೆಡಿ ಅವ್ರು ಸೇಫ್ ಆಗಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ranjith ಅವ್ರು ಗೆದ್ಬಿಟ್ರು, ಅದೆಲ್ಲ ಫುಲ್ ಡಿಸ್ಕಷನ್ ಮಾಡೋಣ ಗೈಸ್. ಅಂಡ್ ನಿಮ್ಮ
ನನ್ನ ಪ್ರಕಾರ ಈ ವಾರ ಲೈಕ್ ನಿನ್ನೆ ನಡೆದ ಟಾಸ್ಕ್ ಇದ್ರಲ್ಲಿ ತಗೊಂಡ್ರೆ ಕಿಚ್ಚನ ಚಪ್ಪಾಳೆ ಮೇಡಮ್ ಅವ್ರಿಗೆ ಬರೋದು. ಯಾವ ಮೇಡಮ್ ಅವ್ರಿಗೆ? chaitrakundapur ಮೇಡಮ್ ಅವ್ರಿಗೆ ಬರೋದು.
ಮೇ ಬಿ
ಯಾಕಂತಂದ್ರೆ ನಿನ್ನೆ ಆಡಿದ ಆಟ ಹಂಗಿತ್ತು. ಆಕ್ಚುಲಿ ಅದೆಂತದೋ ಒಂದು ಮೇಲೆ ರಾಡ್ ಮೇಲೆ ನಿಂತ್ಕೊಳ್ಳೋದಿದೆಯಲ್ಲ, ಅಷ್ಟು ಈಸಿ ಟಾಸ್ಕ್ ಅಲ್ಲ ಆಕ್ಚುಲಿ.
<laughs> ಸ್ಪೈಡರ್ ಮ್ಯಾನ್ ಟಾಸ್ಕ್ ತರ ಎಲ್ಲಾರು. ನನಗೆ mokshitha ತುಂಬಾ ಇಷ್ಟ ಆದ್ರೆ ಆಕ್ಚುಲಿ ನಾನು ಹೇಳ್ತೀನಿ.
ಅಯ್ಯೋ ಹೌದು, ತುಂಬಾ ಚೆನ್ನಾಗ್ ಆಡಿದ್ರು ಎಲ್ಲ ನೆನ್ನೆ ಟಾಸ್ಕ್ ಮಾತ್ರ. ಸೊ ಅದರಲ್ಲಿ ಮೆಚ್ಚಬೇಕಾಗಿರೋದು chaitrakundapur ಮೇಡಮ್ ಅವರು. ಆ ಒಂದು ಹುಡುಗಿಯಾಗಿ ಅಷ್ಟೊತ್ತು ನಿಂತ್ಕೊಂಡಿದ್ರಲ್ಲ, ಥರ್ಡ್ ಪ್ಲೇಸ್ ಅನ್ಸುತ್ತೆ ಅವ್ರು ಬಿದ್ದಾಗ.
ಎಲ್ಲಾರನ್ನೂ ಮೆಚ್ಬೇಕು ಆಕ್ಚುಲಿ. ಹೌದು ಹೌದು, ಪಾಪ. ಹಾ ಹಾ goldsuresh ಅವರು ಅಷ್ಟೇ ಪಾಪ ಚೆನ್ನಾಗಿ ಮಾಡಿದ್ರು ಆಕ್ಚುಲಿ, ಏಟ್ ಮಾಡ್ಕೊಂಡು.
ಸೊ ಅದಕ್ಕೆ ಲಾಸ್ಟ್ ಅಲ್ಲಿ ಪಾಪ ಬಿದ್ದಾಗ ಏಟ್ ಮಾಡ್ಕೊಂಡ್ರು, ಟಚ್ ಆಗಿ ಬಿದ್ರು ಪಾಪ, ಏಟ್ ಮಾಡ್ಕೊಂಡ್ರು, ಆಮೇಲೆ ಸ್ವಲ್ಪ ಸರಿ ಹೋದ್ರು.
ಅಂಡ್ ಎಸ್, ಇದೆಲ್ಲ ಆಕ್ಚುಲಿ ಗೈಸ್ ನಾನು ಬರೀ ಆಫ್ ಆಫ್ ಮಾತ್ರ ಮಾಡ್ತಾ ಇರೋದು. ಸೊ ನಾನು ಇನ್ನೂ ಫುಲ್ ಡೀಟೇಲ್ಸ್ ವಿಡಿಯೋ ಆಮೇಲೆ ಮಾಡ್ತೀವಿ. ಜಸ್ಟ್ ಒಂದು ರಿವ್ಯೂ ಅಷ್ಟೇ. ಯಾರು 8 ಜನ ಕಂಟೆಸ್ಟೆಂಟ್ಗಳಿದ್ರು, ನಿನ್ನೆ 9 ಜನ ಇದ್ರು.
ಅವ್ರು ಸೇವ್ ಆಗಿದ್ರಿಂದ 8 ಜನ ಕಂಟೆಸ್ಟೆಂಟ್ ಗಳಿದ್ದಾರೆ.
hamsa ಅವರು
ಸೊ 8 ಜನನು ಕೂಡ ಎಲ್ಲಾರು ಒಂದು ಈಕ್ವಲ್ ಪೊಸಿಷನ್ ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ನಿಮ್ಗೆ ಗೊತ್ತಿರೋ bhavyagowda ಅವ್ರನ್ನು ಕೂಡ ನೀವು ಆಚೆ ಕಂಟೆಸ್ಟೆಂಟ್ ಇಂದ ತೆಗಿಯಕ್ಕಾಗಲ್ಲ. ಯಾಕಂದ್ರೆ ನಾನು ಫಸ್ಟ್ ಅನ್ಕೊಂಡೆ hamsa ಅವ್ರು ಬಿಟ್ರೆ ಇವ್ರು ಸ್ವಲ್ಪ ವೀಕ್ ಇದಾರೇನೋ ಅಂತ ಅನ್ಸ್ತು, ಬಟ್ ನೋ, ಎಲ್ಲ ಈಕ್ವಲ್ ಆಗಿದ್ದಾರೆ ಇವಾಗ.
ನನ್ ಪ್ರಕಾರ ಇಲ್ಲ, hamsa ಅವರು ಹೋಗ್ತಿದ್ರೇನೋ ಈ ವಾರ, ಬಟ್ hamsa ಅವ್ರು ಬಿಟ್ರೆ ಈಗ ನೆಕ್ಸ್ಟ್ ಕಾನ್ಸಂಟ್ರೇಷನ್ ಇರೋದು ಎಲ್ಲರಿಗೂ bhavyagowda ಅವ್ರ ಮೇಲೆ ಅಲ್ಲ.
bhavyagowda ಹೋಗಲ್ಲ, ಹೇಳ್ತೀನಿ. ಈ ವೀಕ್ ಆಕ್ಚುಲಿ ಏನಾಗಿದೆ ಗೊತ್ತಾ, ಸೊ ತುಂಬಾ ಜನದ್ದು ಒಂದು ವಿಮರ್ಶೆ ಇದೆ, ಏನಪ್ಪಾ ಅಂತಂದ್ರೆ ಶಾಕಿಂಗ್ ಎಲ್ಲ ಕೊಡ್ತಾರೆ, ಅದೇನೋ hamsa ಅವ್ರನ್ನೇ ಆಚೆ ಹಾಕ್ತಾರೆ ಫಸ್ಟ್ ಟೈಮು ಬಿಗ್ ಬಾಸ್ ಇಷ್ಟು ಇತಿಹಾಸದಲ್ಲಿ ಹೊಸ ಅಧ್ಯಾಯ ಅಂತ ಕ್ಯಾಪ್ಟನ್ಸಿ ಇರೋರ್ನೇ ತೆಗೆದು ಆಚೆ ಹಾಕ್ತಾರೆ ಅಂತ ಹೇಳ್ತಾ ಇದಾರೆ.
ಈಗ ಅದೇ ಆಕ್ಚುಲಿ ಗೈಸ್ ನನ್ನ ಪ್ರಕಾರ ಈ ವಾರ ಎಲಿಮಿನೇಷನ್ ಇರಲ್ಲ. ಸೊ 100% ಬರೆದು ಕೊಡ್ತೀನಿ, ಹೇಳಕ್ಕಾಗಲ್ಲ.
ಮೇ ಬಿ ನೀನ್ ಹೇಳ್ದಾಗೆ ಎಲಿಮಿನೇಷನ್ ಇದ್ರೂ ಇರ್ಬೋದು, ಇಲ್ದೇನೂ ಇರ್ಬೋದು. ಇಲ್ಲ ಅಂತಂದ್ರೆ ತುಂಬಾ ಖುಷಿನೇ. ಬಟ್ ಇತ್ತು ಅಂತಂದ್ರೆ ಗೈಸ್ ಯಾರು ಆಚೆ ಹೋಗ್ಬೇಕು, ಯಾರು ಡಿಸರ್ವ್ಡ್ ಇದ್ದಾರೆ ಬಿಗ್ ಬಾಸ್ ಇಂದ ಆಚೆ ಹೋಗಕ್ಕೆ, ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅಂಡ್ ನಿನ್ ಪ್ರಕಾರ ತುಂಬಾ ಜನ ಹೇಳ್ಬೋದು lawyerjagadeesh ಅವ್ರು ಆಚೆ ಹೋಗ್ತಾರೆ ಅಂತ. ಅವ್ರು ಆಚೆ ಹೋಗ್ಬಿಟ್ರೆ ಅವ್ರಿಗೆ ಬಿಗ್ ಬಾಸ್ ಕಳ್ಸಲ್ಲ, ಯಾಕಂದ್ರೆ TRP ಬೇಕು ಗುರು. ಆಕ್ಚುಲಿ ಮೇನೇ ನಡೀತದೆ ನನಗೆ. ಆ ಮನುಷ್ಯ ಎಲ್ಲೋದ್ರೂ ಕಾಣಿಸ್ಕೊಂತ ಇದ್ರೆ ಒಂದ್ ಕಡೆ ಅಂದ್ರೆ ವ್ಯಾಲಿಡ್ ಪಾಯಿಂಟ್ ಅಲ್ಲಿ ಮಾತಾಡಿದ್ರು ನಿನ್ನೆ. ಆಕ್ಚುಲಿ ನನ್ನ ಅವ್ರು ಯಾಕೆ ನಾನು ಅಷ್ಟು ಚೆನ್ನಾಗಿ ಮಾತಾಡಕ್ಕೆ ಅವ್ರು ಇಷ್ಟ ಆದ್ರು ಅಂತಂದ್ರೆ ವ್ಯಾಲಿಡ್ ಪಾಯಿಂಟ್ ಮಾಡಿದ್ರು ಕ್ಯಾಪ್ಟನ್ಸಿ ಟಾಸ್ಕ್ ಮಾಡ್ಬೇಕಾದ್ರೆ. ಅದೇನು ಅಂತ ಆಮೇಲೆ ಹೇಳ್ತೀನಿ. ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ಗೇಮ್ ನ. ಎಲ್ಲೋ ಒಂದ್ ಕಡೆ ಒಂದ್ ಸ್ವಲ್ಪ ಈಗೋನ ಕೆಳಗಡೆ ಇಟ್ರೆ ಜಗದೀಶ್ ಅವರು one of the finalist contestant ಅಂತಾನೆ ಹೇಳ್ಬೋದು. ಸೊ ಅದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಕಡೆ ಈ 8 ಜನ ಏನಿದ್ದಾರೆ, ಶಿಶಿರ್ ಆಗಿರ್ಬೋದು. ನನಗೆಲ್ಲ ಶಿಶಿರ್ ಅವ್ರು ಸ್ವಲ್ಪ ವೀಕ್ ಆಗ್ತಾ ಇದಾರೆ ಅಂತ ಅನಿಸ್ತಾ ಇದೆ.
ಅವ್ರಿಗದೇ ಊಟ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಡಿಹೈಡ್ರೇಟ್ ಆಗಿ ಲೈಕ್ ಅವರು ಸುಸ್ತಾಗಿ ಟಾಸ್ಕ್ ಅಲ್ಲಿ ಅವ್ರು ಪರ್ಫಾರ್ಮೆನ್ಸ್ ಮಾಡಿಲ್ಲ.
Because ಟಾಸ್ಕ್ 100% ಕೊಟ್ರು, ಬಟ್ ತುಂಬಾ ಸುಸ್ತಾಗಿ ಬೀಳೋದು. ಆಮೇಲೆ ಎಲ್ಲೋ ಕಡೆ ಒಂದೇ ಒಂದು ಸೆಟ್ ಬ್ಯಾಕ್ ಅಂತ ಹೇಳೋದು, ಮೇಜರ್ ಸೆಟ್ ಬ್ಯಾಕ್ ಅಂತ ನಾನು ಹೇಳ್ತಲ್ಲ, because first week ಇದು. ಬಟ್ ಇದೆಲ್ಲ ಏನಾಗುತ್ತೆ, ಎಲ್ಲ ಕೌಂಟ್ ಆಗುತ್ತೆ. ಯಾವಾಗ ಕೌಂಟ್ ಆಗುತ್ತೆ ಅಂದ್ರೆ ಫೈನಲ್ ಬಂದಾಗ ಕೌಂಟ್ ಆಗುತ್ತೆ. ಯಾಕಂದ್ರೆ ಬಿಗ್ ಬಾಸ್ ಅವರು ನಮ್ಮ ವೋಟಿಂಗ್ ಕನ್ಸಿಡರೇಷನ್ ಮಾಡ್ತಾರೆ.
ಎಸ್ ಹೌದು.
At the end of the day task ಹೇಗೆ ಆಡಿದ್ರು, ಮನೆಯವ್ರ ಜೊತೆ ಯಾವ ರೀತಿ ನಡ್ಕೊಂಡ್ರು, ಅಂಡ್ ಯಾವ ರೀತಿ ನಿನ್ನನ್ನು ನೀನು ಸಮರ್ಥಿಸ್ಕೊಂಡೆ, ಯಾವ ರೀತಿ ನಿನ್ನ ನೀನು ಒಂದು ಲೆವೆಲ್ ಅಲ್ಲಿ ಇಟ್ಕೊಂಡಿದ್ಯಾ ಅನ್ನೋದನ್ನು ಕೂಡ ಒಂದು ಕೌಂಟ್ ಮಾಡ್ತಾರೆ. ಅಂಡ್ ನೆನ್ನೆ ತುಂಬಾ ಜನ ನಾನು ಆಕ್ಚುಲಿ ಬೇಜಾರಾಗಿದೆ ಏನ್ ಗೊತ್ತಾ, ಸ್ವರ್ಗ ನಿವಾಸಿಗಳು ನೋಡಿದಾಗ ಟಾಸ್ಕ್ ಅಂತ ಬಂದಾಗ ಕ್ಯಾಪ್ಟನ್ಸಿಲಿ everyone should raise their hands. ಎಲ್ಲರೂ ಅಷ್ಟೇ, ನಾನು ನಿಂತ್ಕೊಂಡು ನಾನ್ ಕ್ಯಾಪ್ಟನ್ಸಿ, ನಾನು ಯಾಕಂದ್ರೆ ಎಲ್ಲರಿಗೂ ಲೀಡಿಂಗ್ ಮಾಡೋ ಕೆಪಾಸಿಟಿ ಇದೆ.
ಹೌದು.
ಅಲ್ಲಿ ಕೆಲವರು ಕೈಯೇ ಎತ್ತಿಲ್ಲ ಗುರು, ನನಗೆ ಅದು ಬೇಜಾರಾಯ್ತು. ನನಗೆ ಆಕ್ಚುಲಿ ಧನರಾಜ್ ಅವ್ರ ಮೇಲೆ ಸ್ವಲ್ಪ ಬೇಜಾರಾಯ್ತು, ಯಾಕೆ ಎತ್ಬೋದಾಯ್ತು, ಕೈಯೇ ಎತ್ತಿಲ್ಲ ಅವರು.
ಹಾ,
ಆಕ್ಚುಲಿ ಅವ್ರು ನನ್ನ ಕ್ಯಾಪ್ಟನ್ಸಿ ನೋಡಕ್ಕೆ ತುಂಬಾ ಆಸೆ ಪಟ್ಟೆ ಆಕ್ಚುಲಿ. ಯಾಕಂದ್ರೆ ಆ ಮನುಷ್ಯ ಇಷ್ಟಿರ್ಬೋದಷ್ಟೇ, ಬಟ್ ಥಿಂಕಿಂಗ್ ಲೆವೆಲ್ ಆಗಿರ್ಬೋದು, ಆಮೇಲೆ ಮರ್ಯಾದೆ ಬೇರೆಯವ್ರು ಕೊಡೋದಾಗಿರ್ಬೋದು. ಅಂಡ್ ಜಗದೀಶ್ ಅವ್ರಿಗೂ ಕೂಡ ಅವ್ರು ಏನೊಂದು ಮಾತಂದ್ರು, ಸರ್ ನಾನು ಫಸ್ಟ್ ಟೈಮ್ ಸರ್ ನಾನು ಅನ್ರೆಸ್ಪೆಕ್ಟ್ ಏನೋ ಡಿಸ್ರೆಸ್ಪೆಕ್ಟ್ ಆಗಿ ಮಾತಾಡಿದ್ದು ದೊಡ್ಡವ್ರಿಗೆ ಇಷ್ಟು ವರ್ಷದಲ್ಲಿ ನಾನು ಅಂತ ಅಂದ್ರು, ನಿಮ್ಮೊಬ್ರಿಗೆ ಮಾತ್ರ ಅಂತಂದ್ರು.
ನಿಮ್ಮೊಬ್ರಿಗೆ ಅಂತ ಅಂದ್ರೆ
ಆ ಮನುಷ್ಯನ ಕ್ಯಾರೆಕ್ಟರ್ ತೋರಿಸುತ್ತೆ ಎಷ್ಟು ವೇಟೇಜ್ ಇದೆ ಅಂತ. ಸೊ ಅವ್ರ ಕ್ಯಾಪ್ಟನ್ಸಿ ಆಗ್ಬೇಕಾಗಿತ್ತು. ಐಶ್ವರ್ಯ ಅವರು ಕೂಡ ಕೈ ಎತ್ತಿಲ್ಲ, ನನಗೆ ಬೇಜಾರಾಯ್ತು ಯಾಕಪ್ಪ ಅವ್ರು ಎತ್ತಿಲ್ಲ ಅಂತ. ಅಂಡ್ ತುಂಬಾ ಜನ ಕಂಟೆಸ್ಟೆಂಟ್ಗಳು ಮಧ್ಯೆ ಗೊಂದಲಗಳು ನಡೀತು ಅದು ಇದು ಅಂತ. ಸೊ ಎನಿವೇಸ್ grammanju ಅವರು ಕ್ಯಾಪ್ಟನ್ ಆಗ್ಬೇಕಾಗಿತ್ತು ಅಂತಾನು ಎಲ್ಲ ಒಂದ್ ಕಡೆ ಅನ್ನಿಸ್ತು.
ಬಟ್ ನೋಡೋಣ, ಅದಿನ್ನೂ ವಿಮರ್ಶೆಗಳು ಅದ್ರ ಮಾಡ್ತೀವಿ. ಯಾಕಂದ್ರೆ ನಿನ್ನೆ ಹೈಲೈಟ್ ಇಟ್ಟಿದ್ದು ಒಂದು grammanju ಹಾಗೂ ನಮ್ಮ lawyerjagadeesh ಅವ್ರ ಬಗ್ಗೆ. ಅವ್ರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಆಮೇಲೆ ಮಾಡ್ತೀವಿ. ಸೊ ಗೈಸ್, ನಿಮ್ಗೆ ಅನ್ನಿಸ್ತು ನಿನ್ನೆ ಎಪಿಸೋಡ್ ನೋಡಿ, ದಯವಿಟ್ಟು ಕಮೆಂಟ್ ಮಾಡಿ.
ಎಸ್, ಅಂಡ್ ನೀವು ಯಾರನ್ನ ಸೇವ್ ಮಾಡ್ತೀರಾ ಈ ವಾರ, ಸೊ ಅದನ್ನ ಕೂಡ ಕಮೆಂಟ್ ಮಾಡಿ. ಅಂಡ್ ಕಿಚ್ಚನ ಚಪ್ಪಾಳೆ ಯಾರಿಗೆ ಬರಬೇಕು, ಸೊ ಅದನ್ನ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಅಂಡ್
ಕರೆಕ್ಟ್, ಅದು ಕಿಚ್ಚನ ಚಪ್ಪಾಳೆ ಫಸ್ಟ್ ವೀಕ್ ಇದ್ದಾನೆ ಸ್ಟಾರ್ಟ್ ಆಗುತ್ತಾ ಹಾಗಾದ್ರೆ?
ಇಲ್ಲ, ಈ ವಾರ ಹೌದು, ಇದು ಸ್ಟಾರ್ಟ್ ಆಗುತ್ತೆ.
ಓಕೆ, ಸೊ ತುಂಬಾ ಜನ ಡೌಟ್ ಇತ್ತಲ್ಲ ನನ್ಗೆ, ಅದಕ್ಕೇನೆ
ಅಂಡ್ ಇನ್ನೊಂದೇನಂದ್ರೆ ಗೈಸ್, ಸುದೀಪ್ ಅವ್ರು ಬಂತು ಅಂತಂದ್ರೆ ಈ ವಾರ ಯಾರಿಗೆ ಕ್ಲಾಸ್ ತಗೋಬಹುದು ಅಂತ ನಿಮ್ಮ ಮನ್ಸಲ್ಲಿ ಇದೆಯೋ ಅದನ್ನ ಕಮೆಂಟ್ ಮಾಡಿ ತಿಳಿಸಿ.
ತುಂಬಾ ಜನ ಇನ್ನೂ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಏನೋ lawyerjagadeesh ಅವರು ಇವರು ಅಂತ.
ನೋಡೋಣ ಎಷ್ಟು. ಎಸ್,
ಈ ಸದ್ಯಕ್ಕೆ ಈ ವೀಕಲ್ಲಿ ಅವ್ರವ್ರು ಅಲ್ಲಲ್ಲೇ ಸಾಲ್ವ್ ಮಾಡ್ಕೊಂತ ಇದಾರೆ ಅಂತ ಅನಿಸ್ತಾ ಇದೆ ನನಗೆಲ್ಲ. ಒಂದ್ ಕಡೆ ಈಗ ಜಗಳ ಆಡ್ತೀವಿ ಅಂತ ಅನ್ಕೊಳ್ಳಿ. ಸೊ ಜಗಳ ಆಡಿದ್ದ ಒಂದು ಕೆಲವೇ ಒಂದು ಅರ್ಧ ಗಂಟೆ 1 ಅವರ್ಗೆಲ್ಲ ಸಾರಿ ಕೇಳ್ಬಿಡೋದು. ಸೊ ಮೇ ಬಿ ಅದೇನಾಗುತ್ತೆ ಅವಾಗ ಅಷ್ಟು ತಲೆಗೆ ಹೋಗಲ್ಲ ಅಂತ ಅನ್ಕೊಂತೀನಿ. ಬಟ್ ಎನಿ ಇನ್ನೋ ಬಿಗ್ ಬಾಸ್ ಮನೆ ಒಳಗಡೆ ಏನ್ ಗೊತ್ತಾ, ಇವ್ರು ಇನ್ನೂ ಆರ್ಗನೈಸ್ಡ್ ಆಗಿಲ್ಲ
ಇಲ್ಲ ಇಲ್ಲ, ಸಿ ತಲೆಯಿಂದ ಹೋಗೋದು ಯಾರಿಗೆ ಗೊತ್ತಾ? ಈಗ ಒಂದು ವಾರದಿಂದ ನೋಡ್ಕೊಂಡ್ ಬಂದಿದ್ದೀವಿ, ನಮ್ಗೆ ಸ್ವಲ್ಪ ಸ್ವಲ್ಪ ನೆನಪಿದೆ. ಬಟ್ Kicchasudeep ಸರ್ ಹಂಗ್ ಮಾಡಲ್ಲ. ಸೊ ಅಂದ್ರೆ ಲೈಕ್ ಶನಿವಾರ ಅಂತಂದ್ರೆ ಶುಕ್ರವಾರನೇ ಕುತ್ಕೊಂಡು ಅವ್ರು ನೋಡ್ತಾರೆ, ಫುಲ್ ವಾರದ ಫುಲ್ ಎಪಿಸೋಡ್ ಎಲ್ಲ ನೋಡ್ಬಿಟ್ಟು ಬಂದ್ಬಿಟ್ಟು ಅಲ್ಲಿ ಲೈವ್ ಅಲ್ಲಿ ಮಾತಾಡೋದು.
ಆತರ.
ಸೊ ಹಂಗಾಗಿ ನೆನಪಿರುತ್ತೆ, ನಮ್ಗಂದ್ರೆ ಮರ್ತ್ಕೊಂಡ್ಬಿಟ್ಟಿರ್ತೀವಿ.
ಮರ್ತ್ಕೊಳ್ಳೋದಂತಲ್ಲ ನಾನು ಹೇಳ್ತಾ ಇರೋದು. ಎವ್ರಿ ಕಂಟೆಸ್ಟೆಂಟ್ ನೀನ್ ಈಗ 4 ದಿನದಿಂದ ಏನ್ ನೋಡಿದ್ಯಾ ಗೊತ್ತಾ? ಸೊ 4 ದಿನದಲ್ಲಿ ಕಂಟೆಸ್ಟೆಂಟ್ಗಳು ಗೈಸ್ ಆ ಕೋಪ ಮಾಡ್ಕೊಂತಾರೆ, ಸಾರಿ ಕೇಳ್ತಾರೆ. ಜಗದೀಶ್ ಅವರಾಗಿರ್ಬೋದು, ಯಮುನಾ ಮೇಡಮ್ ಅವರಾಗಿರ್ಬೋದು, goldsuresh ಆಗಿರ್ಬೋದು, ಅಂಡ್ ಗೌತಮಿ ಅವರಾಗಿರ್ಬೋದು, ಯಾರಾದ್ರೂ ಅಷ್ಟೇ. ನನ್ಗೆ ಈಗ ಎಷ್ಟು ಇಷ್ಟು ಫ್ಲಾಶ್ ಆಗ್ತದೆ ಗೈಸ್, ಅದನ್ನ ಹೇಳ್ತಾ ಇರೋದಷ್ಟೇ. ಸೊ ಎಲ್ಲಾರ ಮೇಲೂ ಫೋಕಸ್ ಮಾಡ್ತಾ ಇದ್ದೀನಿ ನಾನು. ಇಲ್ಲ, ನಾನು ಇದುವರೆಗೂ ನಾನು ಆಕ್ಚುಲಿ ಯಾರಿಗೂ ಬಯಾಸ್ಡ್ ಆಗಿ ನಾನು ರಿವ್ಯೂನೇ ಕೊಟ್ಟಿಲ್ಲ. ಅಂಡ್ ಮೋರ್ ಓವರ್ ನನ್ಗೆ ಅದ್ರ ಬಗ್ಗೆ ನಮ್ಗೆ ಇಂಟ್ರೆಸ್ಟ್ ಇಲ್ಲ.
ಎಸ್, ಸಿ ಗೈಸ್, ನಮ್ಗೆ ಏನಂತಂದ್ರೆ ಒಳ್ಳೇದಿತ್ತು ಅಂತಂದ್ರೆ ಒಳ್ಳೇದ್ ಮಾತಾಡ್ತೀವಿ, ಕೆಟ್ಟದಿತ್ತು ಅಂತಂದ್ರೆ ಕೆಟ್ಟದ್ ಮಾತಾಡ್ತೀವಿ.
ಅದು ಇನ್ನ ನನಗೆ ಫೇವ್ರೇಟ್ ಅನ್ನೋದು ಯಾವಾಗ ಬರುತ್ತೆ ಗೊತ್ತಾ? ಒಂದು ಹೋಗ್ಬೇಕು ನನಗೆ ಇನ್ನೂ ಒಂದ್ ಸ್ವಲ್ಪ 2 to 3 weeks ಹೋಗ್ಬೇಕು, ಎಲ್ಲರ ಬಗ್ಗೆನೂ ಸ್ಟಡಿ ಮಾಡಬೇಕು. ಯಾಕಂದ್ರೆ ನಾನು ಈಗ ಸದ್ಯಕ್ಕೆ ನಾನು ಯಾರನ್ನೂ ಫೇವ್ರೇಟ್ ಕಂಟೆಸ್ಟೆಂಟ್ ಆಗಿ ಇಟ್ಕೊಂಡಿಲ್ಲ ಅಪ್ಪ.
ಎಸ್,
ಸೊ ಆಮೇಲೆ ನೀವು ಆಮೇಲೆ ನಮಗೆ ಸುಮ್ಮನೆ ಕಮೆಂಟಲ್ಲಿ ಕುತ್ಕೊಂಡು ಬೈಕೊಂಬಿಡಿ ನೀವು, ಆಮೇಲೆ ನೀವು ಬಯಾಸ್ಟಾಗಿ ಮಾತಾಡ್ತೀರಾ, ಅವರು ಇವನೇ ಯಾವಾಗ ರಿವ್ಯೂ ಕೊಡ್ತೀಯ. ನಿನ್ನೆ ಯಾವ್ದೋ ಒಂದು ಸುಮ್ಮನೆ ಆ ಓಟಿಗೆ ಸ್ವರ್ಗನ ನರಕನ ಅದು ಸುಮ್ಮನೆ ತೋರಿಸಿದಕ್ಕೆ ಓಟ್ ಹಾಕೋದಕ್ಕೂ ಕೂಡ ನೀವು ಕಮೆಂಟಲ್ಲಿ ಮಾತಾಡಿದ್ರಿ, ನೀವು ಯಾಕೆ ಹೇಳ್ತೀರಾ ಬ್ರೋ ನೀವು ಅಂತ. ಆಯ್ತು ಬ್ರೋ, ನಾವ್ ಹೇಳಲ್ಲ, <laughs> ನಿಮ್ ಇಷ್ಟ. ನಾವು ಸುಮ್ಮನೆ ತೋರಿಸಿದಷ್ಟೇ, ಹೆಂಗ್ ಓಟ್ ಮಾಡೋದು ಅಂತ ತೋರಿಸಿದ್ವಿ ಹೊರತು ಗೌತಮಿ ಅವ್ರಿಗೆ ನರಕಕ್ಕೆ ಕಳ್ಸಿ ಸ್ವರ್ಗಕ್ಕೆ ಕಳ್ಸಿ ಅಂತ ನಾನೇನ್ ಹೇಳಿಲ್ಲ ಅಪ್ಪ.
ಸಿ ನಾವು ಹೌದು ಓಟ್ ಹಾ
ಸೊ ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ಎಲ್ಲೋ ಕೆಲವೊಂದು ವಿಡಿಯೋ ನಾವು ಮಾಡ್ಬೇಕಾದ್ರೆ ಯೋಚನೆ ಮಾಡೇನೆ ಕೂಡ ಮಾಡೋದು. ಸುಮ್ನೆ ನಾವು ಬಂದ್ಬಿಟ್ಟು ಕುತ್ಕೊಂಡು ಹಂಗೆ ಮಾತಾಡಲ್ಲ, ಒಂದ್ ಸ್ವಲ್ಪ ರಿಸರ್ಚ್ ಮಾಡ್ತೀವಿ. ಯಾಕಂದ್ರೆ ನೈಟೇ ವಿಡಿಯೋ ನಾವು ಮಾಡ್ಬೋದು, ಬಟ್ ಮಾರ್ನಿಂಗ್ ಎದ್ ಮಾಡ್ತೀವಿ ಅಂತಂದ್ರೆ ಕೆಲವೊಂದು ಪಾಯಿಂಟ್ಸ್ಗಳನ್ನ ನಾವು ಬರ್ಕೊಂಡು ಅದನ್ನ ಅನಲೈಸ್ ಮಾಡಿ ಯಾವ್ದು ಸರಿ ಯಾವ್ದು ತಪ್ಪಾಗುತ್ತೆ. ಸೊ ಅಂದ್ರೆ ನಾನೀಗ ಬಯಾಸ್ಡ್ ಆಗಿ ಮಾತಾಡ್ತಿರೋದು ಹೆಂಗೆ ಅಂತಂದ್ರೆ ಯೋಚನೆ ಮಾಡಿ ಮಾತಾಡ್ತಿರೋದಕ್ಕೆ. ಅದೇ ನಾನು ಫೇವ್ರೇಟ್ ಆಗಿ ಮಾತಾಡ್ತೀನಿ ಅಂತಂದ್ರೆ ನಾನು ಒಬ್ಬರ ಕಡೆ ನನ್ನ chaitrakundapur ಇಷ್ಟಪ್ಪ, ನನಗೆ ಇಷ್ಟ ಆದ್ರೆ ಅವ್ರು ಮಾತಾಡೋ ಶೈಲಿ, ಆಮೇಲೆ ಅವ್ರು ಯಾವುದೇ ಕಾರಣಕ್ಕೂ ಹಿಂಗೆ ತಲೆ ಬಗ್ಸಲ್ಲ ಅವರು, ಆ ತರ ಕ್ಯಾರೆಕ್ಟರ್ ಇಷ್ಟ.
ಅವ್ರೊಬ್ರು ಕಡೆನೇ ಕಾನ್ಸಂಟ್ರೇಟ್ ಮಾಡ್ಬಿಡಿ ಮಾತಾಡ್ತಾ ಇದೀವಿ. ಹಾ ಗೈಸ್, ಇನ್ನೊಂದೇನಂತಂದ್ರೆ ಅವ್ರು ಹೊರಗಡೆದೆಲ್ಲ ನಾವು ಏನು ಮಾತಾಡ್ತಾ ಇಲ್ಲ, ಒಳಗಡೆ ಏನ್ ಆಡ್ತಾರೆ ಏನ್ ಮಾತಾಡ್ತಾರೆ ಅದ್ರ ಬಗ್ಗೆ ಮಾತ್ರ ನಾವು ಮಾತಾಡ್ತಾ ಇರೋದು.
ಎಸ್,
ಸೊ ನೀವು ಬಿಗ್ ಬಾಸ್ ಅಂತ ನೋಡ್ತಾ ಇದೀರಾ ಅಂತಂದ್ರೆ ಅಲ್ಲಿ ಒಳಗಡೆ ನಡೆಯೋದು ಮಾತ್ರ ನೋಡಿ ಮಾತಾಡಿ. ಸೊ ಇಷ್ಟ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡೋಣ. ಅಂಡ್ ಗೈಸ್, ನೀವು ಯಾರಿಗೆ ವೋಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಯಾರೆಲ್ಲ ಎಸ್
ನೋಡೋಣ ಇವತ್ತು ಯಾರು ಸೇವ್ ಆಗ್ತಾರೆ ಅಂತ. ಸೊ ಅದ್ರ ಬಗ್ಗೆ ಡಿಸ್ಕಷನ್ ಆಮೇಲೆ ಮಾಡೋಣ. ಅಂಡ್ ಇವಾಗ ಇನ್ನೊಂದ್ ಸ್ವಲ್ಪ ಬಿಟ್ಕೊಂಡು ಡೀಟೇಲ್ ರಿವ್ಯೂ ಕೂಡ ಮಾಡ್ತೀವಿ.
ಎಸ್,
ಸೊ ನಿಮ್ಗೆ ಈ ವಿಡಿಯೋ ದಯವಿಟ್ಟು ಇಷ್ಟ ಆಗಿದ್ರೆ ಯಾವ ಪಾಯಿಂಟ್ ನಿಮ್ಗೆ ಇಷ್ಟ ಆಯ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Until then.
Bye.